ಬರ್ತಡೆಗೆ ಅವರು ಬಂದಾಗೆಲ್ಲ ನಮ್ಮ ನಮ್ಮ ಕೈಯಲ್ಲಿ ಒಂದು thank you ತಗೊಂಡು ವಿಸಿಟ್ ಮಾಡ್ತಾಯಿದ್ರು. ಈ ಸಲ ಯಾಕೋ ಫುಲ್ಲು ದೂರದಿಂದನೇ ಅರ್ಧ ಮಾತಾಡಿ ಬೇಜಾರು ಮಾಡಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರಾಗಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ.
ರಾತ್ರಿ ಹೋಗಿ ಮೀಟ್ ಮಾಡಿದ್ರಾ?
ಇಲ್ಲ ಸರ್, ಬೇಜಾರಾಗಿದೆ.
ಅದಕ್ಕೆ ಬೇಜಾರಾಗಿದ್ದೀರಾ?
ಏನು ಬೇಜಾರಾಗಿದೆ ಅಂದರೆ, ಸದಾ ಪ್ರತಿ ಸಲ ಬಂದರು ಅವರು ಅವರ ಮನೆ ಹತ್ರ ವೇದಿಕೆ ಮೇಲೆ ಫುಲ್ಲು ಪ್ರತಿಯೊಬ್ಬರನ್ನು ವಿಸಿಟ್ ಮಾಡ್ತಾಯಿದ್ರು, ಲೈಕ್ ಮಾಡ್ತಾಯಿದ್ರು. ಈಗ ಈ ಸಲ ಯಾಕೋ ಸ್ವಲ್ಪ ದೂರದಿಂದನೇ ಇದು ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಬೇಜಾರಾಗಿದೆ ಅಷ್ಟೇ, ಇನ್ನೇನಿಲ್ಲ. ಬಾಸ್ ಅಂದರೆ ಬಾಸೇ, ಆದರೂ ಒಟ್ಟಲ್ಲಿ ಅವ್ರ ಕೆಲಸ ಏನಿತ್ತೋ ಗೊತ್ತಿಲ್ಲ, ಅದರಿಂದ ಸ್ವಲ್ಪ ಮನ್ಸಿಗೆ ಬೇಜಾರಾಗಿದೆ ಅಷ್ಟೇ.
ಎಲ್ಲಿಂದ ಬಂದಿದ್ದೀರಾ ಸರ್?
ಮೈಸೂರಿಂದ ಸರ್ ನಾನು. ಮೈಸೂರು. ಏನಿಲ್ಲ, ಅದೇ.
ನನ್ನ ಹೆಸರು ವೈಷ್ಣವಿ ಅಂತ, ಶಿವಮೊಗ್ಗದಿಂದ ಬಂದಿರೋದು. Kichcha ಬಾಸ್ನ ನೋಡೋಕ್ಕೆ ವೆಯ್ಟ್ ಮಾಡ್ತಿದ್ದೀವಿ, ಸುದೀಪ್ ಅಣ್ಣ ನೋಡೋಕ್ಕೆ ಅಂತಾನೆ.
ಓಕೆ,
ಈಗ ಚಾನ್ಸ್ ಸಿಕ್ಕಿದ್ರೆ ಬ್ಲಡ್ ಆರ್ಟ್ನ ಸುದೀಪ್ ಅಣ್ಣನ ಕೊಡ್ತೀವಿ.
ಫೋಟೋ ಅದು ಯಾವ್ದ್ರಿಂದ, ಯಾರು ಬಿಡಿಸಿದ್ದು, ಯಾವ್ದ್ರಿಂದ?
ಯುವರಾಜ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಲ್ಲಿರೋದು. ಬ್ಲಡ್ ನಂದು ಆರ್ಟ್ ಅವ್ರದ್ದು.
ನೀವು ಬಿಡಿಸಿದ್ದ?
ಬ್ಲಡ್ ಕೊಟ್ಟಿರೋದು ನಾನು, ಡ್ರಾಯಿಂಗ್ ಬಿಡಿಸಿರೋದು ಅವರು.
ನಿಮ್ಮ ಬ್ಲಡ್ಡಲ್ಲಿ ಬಿಡಿಸಿರೋದಾ?
ಹಾಂ,
ಓಕೆ, ಸುದೀಪ್ ಸರ್ ಬರ್ಡೇ ಬಂದಿದ್ರು ಇವತ್ತು, ಅಲ್ಲಿಂದ ನೋಡಿದೆ ನೋಡಿದ್ದೀರಾ? ಎಷ್ಟು ಖುಷಿ ಆಯ್ತು?
ಇನ್ನೂ ನೋಡಿಲ್ಲ, ಬರೀ ವಾಯ್ಸಲ್ಲೇ ಗತ್ತು ಎಲ್ಲ ಕೇಳಿಸ್ಕೊಂಡ್ವಿ. ಕಾಯ್ತಾ ಇದ್ದೀನಿ ನೋಡೋಕ್ಕೆ ಅಂತಾನೆ.
ಮ್ಯಾಕ್ಸ್ ಮತ್ತು ಬಿಲ್ಲರಂಗ ಭಾಷಾ ಎರಡು ಅಪ್ಡೇಟ್ ಬಿಟ್ಟಿದ್ದಾರೆ ಬರ್ಡೇ.
ಏ ಸಖತ್ ಖುಷಿ ಆಯಿತು. ಇದ್ರಿಗಿನ್ನ ದೊಡ್ಡ ಗಿಫ್ಟ್ ಅಲ್ಲ.
ಏನು ಎರಡರಲ್ಲಿ ಯಾವ್ದು ಇಷ್ಟ ಆಯ್ತು ನಿಮ್ಗೆ ತುಂಬ?
ಎರಡೂ ಇಷ್ಟ ಅಲ್ಲ, ಎರಡು ಕಣ್ಣಲ್ಲಿ ಯಾವ ಕಣ್ಣು ಇಷ್ಟ ಅಂದರೆ ಯಾವ ಕಣ್ಣು ಚೆನ್ನಾಗಿಲ್ಲ ಅಂತ ಹೇಳಿ.
ಓಕೆ, ಸುದೀಪ್ ಸರ್ನ ನೀವು ಅಭಿಮಾನಿಸೋಕೆ ಸ್ಟಾರ್ಟ್ ಮಾಡಿದ್ದು ಯಾವಾಗಿಂದ? ಅಂದರೆ ಯಾವಾಗ ನೀವು ಫಸ್ಟ್ ಫಿಲ್ಮ್ ನೋಡಿ?
ವೀರಮದಕರಿ ಫಸ್ಟ್ ಫಿಲಮ್ ನಾನು ಅಲ್ಲಿಂದ ಸ್ಟಾರ್ಟ್.
ಓಕೆ, ಅಲ್ಲಿಂದ. ಓಕೆ, ನಿಮ್ಗೆ ನಿಮ್ಗೆ ಯಾವ್ದು ಫೇವ್ರೇಟ್ ಫಿಲ್ಮ್ ಅವ್ರದ್ದು?
ಅವ್ರ ಫಿಲಮೇ ಫೇ ಅವರೇ ಫೇವ್ರೇಟು.
ಓಕೆ
ಅವ್ರ ಫಿಲಮಲ್ಲಿ ಯಾವುದು ಅಂತ ಹೇಳಿ ಅವರೇ ಫೇವ್ರೇಟು.
ಓಕೆ ಇವತ್ತು ಬರ್ಡೇದು ಅವ್ರಿಗೆ ಏನಾದರೂ ಹೇಳಬೇಕು ಅಂದರೆ ಮೀಡಿಯಾ ಅಥವಾ ಅಭಿಮಾನಿಗಳಿಂದ, ಅಭಿಮಾನಿಗಳ ಪರವಾಗಿ?
ಅವರೇ ಹೇಳಿದ್ರಲ್ಲ ಅಭಿಮಾನಿಗಳಿಗೆ ಅವರು ಇದು ಅಂತ, ಲೈಕ್ ನಾವು ಅವರಿಗೆ ತುಂಬ ಸಪೋರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆ್ಯಂಡ್ ಎಲ್ಲೂ ಅವ್ರು ಅವ್ರು ನಮಗೆ ನಮಗೆಲ್ಲೂ ತಲೆ ತಗ್ಸೋಕೆ ಬಿಟ್ಟಿಲ್ಲ, ನಾವು ಹಂಗೆ ಅವ್ರಿಗೆಲ್ಲೂ ತಲೆ ತಗ್ಸೋಕೆ ಬಿಡಲ್ಲ.
Thank you, thank you sir.
Thank.
ಎಲ್ಲಿಂದ ಬಂದಿರೋದು?
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕುಂದೂರು ಎಂಬ ಹಳ್ಳಿಯವನು.
ಅದು
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕುಂದೂರು ಎಂಬ ಹಳ್ಳಿಯವನು.
ಸ್ವಲ್ಪ ಹಿಂದೆ ಇತ್ತು. ಹೇಳಿ, ಯಾವಾಗ ಬಂದಿರೋದು?
ನಿನ್ನೆ ಸಂಜೆ ಆರು ಗಂಟೆಯಲ್ಲಿ.
ನಿನ್ನೆ ಸಾಯಂಕಾಲದಿಂದ ಇಲ್ಲೇ ಇದ್ದೀರಾ?
ಹೌದು ಸರ್, ಮನೆ ಹತ್ರನೂ ಹೋಗಿದ್ದ ಭೇಟಿ ಆಗೋಕ್ಕೆ ಅಂತ.
ಹಾ,
ಮನೆ ಹತ್ರನೂ ಹೋಗಿದ್ದ ಭೇಟಿ ಆಗೋಕ್ಕೆ ಅಂತ.
ಭೇಟಿ ಭೇಟಿ ಮಾಡಿದ್ರಾ?
ಭೇಟಿ ಆಗಿಲ್ಲ ಸರ್, ಮಾಮೂಲಿ ಕೈ ಬಾಯ್ ಮಾಡಿಬಿಟ್ಟು
ಹಾ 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 ಸರಿ, ಇವಾಗ ನೋಡ್ದ ಸುದೀಪಣ್ಣನ ಹೆಂಗ್ ಕಾಣಿಸ್ತು?
ನೋಡ್ದೆ. ಚೆನ್ನಾಗವ್ರೆ.
ಇಪ್ಪತ್ತೆಂಟು ವಯಸ್ಸು, ಇಪ್ಪತ್ತೊಂಬತ್ತು ವಯಸ್ಸು ಅಂತವ್ರೆ.
ಹೌದು ಸರ್, ಅವ್ರು ಹಂಗೆ ವಯಸ್ಸಾಗಲ್ಲ ಅವ್ರಿಗೆ.
ಹಾ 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 ಇದೇನಿದು ಬ್ಯಾನರ್ ಕಟ್ಕೊಂಡಿರೋದು?
ಇದು ನಮ್ಮ ಬಾಸ್ ಮೂವಿ, ನಮ್ಮಣ್ಣ ನಮ್ಮಣ್ಣದು, ನಮ್ಮ ಬಾಸ್ ಮೂವಿ ನಮ್ಮಣ್ಣದು.
ನಮ್ಮಣ್ಣದು. ಹೇಳಿ, ಡೈಲಾಗ್ ಕೊಡಿರಿ.
ದೇವರು ಖುಷಿ ಇದ್ದಾಗ ಮೈ ಮರ್ತು ಎಂತೆಂಥವನ್ನ ಸೃಷ್ಟಿ ಮಾಡ್ಬಿಡ್ತಾನೆ. ಕೋಪ ಬಂದಾಗ ಮಾತ್ರ ನನ್ನಂಥವನ್ನ ಸೃಷ್ಟಿ ಮಾಡ್ತಾನೆ. ಒಳ್ಳೆಯವನಿಗೆ ವೀಕ್ನೆಸ್ ಹರ್ಕೊಳ್ಳೋದು ಮುಟ್ಟಾಳ್ತನ, ಒಳ್ಳೆಯವನಿಗೆ ಕೋಪ ಬರ್ಸೋದು ಅದಕ್ಕಿಂತ ದೊಡ್ಡ ಮುಟ್ಟಾಳ್ತನ.
ಇದು ಮ್ಯಾಕ್ಸ್ಗೆ
ಬರ್ತಾ ಇರೋದು ಮ್ಯಾಕ್ಸು, ನಮ್ಮ ಬಾಸು ಪಕ್ಕ ಮಾಸು.
ಹೇಳಮ್ಮ, ಹೇಳಮ್ಮ, ಟ್ರೈಲರ್ ನೋಡಿದ್ಯಾ? ಟ್ರೈಲರ್ ನೋಡ್ದಲ್ಲ, ಮ್ಯಾಕ್ಸ್ ಟ್ರೈಲರ್ ಹೆಂಗಿದೆ?
ಟ್ರೈಲರ್ ಸೂಪರ್ ಆಗಿದೆ, ಸಖತ್ತಾಗಿದೆ.
ಓ, ಅಲ್ಲಿ ಇದು ಮಾಡಿದ್ಯಾ? ಏನೇ ಡೈಲಾಗ್ ಕೊಡಿದ್ಯಾ ಮ್ಯಾಕ್ಸ್?
ಬರ್ತಾ ಇರೋದು ಮ್ಯಾಕ್ಸು, ನಮ್ಮ ಬಾಸು ಪಕ್ಕ ಮಾಸು.